ಬರಲ್ಲ, ಸಾಕು ಬಿಡಿ. ಇವರೇ ಇಬ್ರು ಒಟ್ಟಿಗೆ ಮಾಡಿದ್ರಲ್ಲ. ಅಲ್ಲ, ತುಂಬ ಗಲೀಜು ಮಾಡ್ತಾ ಇದ್ದೀರಾ. ಸ್ವಲ್ಪ, ಹಾಂ, ಒಂದು ನಿಮಿಷ ಸರ್, ಒಂದು ನಿಮಿಷ. ಏ, ನೋಟ್ ಇಟ್ಬೇಡಿ, ಇಟ್ಟು ಕೊಟ್ಬಿಡಿ. ಅಲ್ಲಿ ಯಾರಿಗಾರ ಬಡವ್ರು ಕೊಟ್ಟರೆ ಆಯ್ತು. ಸ್ವಲ್ಪ.
ಜೈ ಗಂಗೆ, ಹರ ಹರ ಗಂಗೆ.
ಹಾಂ, ಇಬ್ಬರು ಹಂಗೆ ಕೈಲಿ ಇಟ್ಕೊಳ್ಳಿ ಸರ್. ಈ ಕಡೆ. ಗುರುಗಳೇ, ಒಂದು ನಿಮಿಷ, ಈ ಕಡೆ. ಇನ್ನೊಂದ್ಸಲ, 3, 2, 1.
ಹರಯೇ ನಮಃ. ವಸುಧಾ ಶೃಂಗಾರ ಹಾರಾವಲಿ ಸ್ವರ್ಗಾರೋಹಣ ವೈಜಯಂತಿ ಭವತಿ ಭಾಗೀರಥಿ ಪ್ರಾರ್ಥಯೇ. ತ್ವತ್ತೀರೇ ವಸತತ್ವದಂಬ ಪಿಬತಃ ತದ್ವೀ.
ಶುಭ್ರೇಂಖತಃ ತ್ವನ್ನಾಮ ಸ್ಮರ ತತ್ವದರ್ಪಿತದೃಶಃ ಸ್ಯಾನ್ಮೇ ಶರೀರಂ ಮೇಹ. ತ್ರಿವೇಣಿ ಸಂಗಮ, ಭಾಗೀರಥಿ ತೀರ್ಥ, ತ್ರಿವೇಣಿ ಸಂಗಮದಲ್ಲಿ ನಮಗೆ ಸ್ನಾನ ಆಗ್ತಾ ಇದೆ ಗುರುಗಳೇ. ಲೋಕ ಕಲ್ಯಾಣ, ಶಿಷ್ಯರಿಗೆಲ್ಲ ಉಪಕಾರ ಆಗುತ್ತೆ ಒಂದೆರಡು.
ವಿಷ್ಣುಪಾದಾಬ್ಜ ಸಂಭೂತಳಾದಂತಹ ಪರಮ ಪವಿತ್ರಳಾದ ಗಂಗೆಯ ತೀರದಲ್ಲಿ ಸಪ್ತ ಮಾತ ಮೋಕ್ಷದಾಯಕ ಕ್ಷೇತ್ರಗಳಲ್ಲಿ ಮಾಯಾಪುರಿ ಎಂಬುದಾಗಿ ಪ್ರಸಿದ್ಧವಾದ ಹರಿಹರ ಯಾವ ಹರಿದ್ವಾರ ಕ್ಷೇತ್ರದಲ್ಲಿ ಇವತ್ತು ನಮ್ಮ ವಾದಿರಾಜ ಸ್ವಾಮಿಗಳವರ ಮಠದ ಪೀಠಾಧಿಪತಿಗಳ ಸಂಗಡ ನಾವು ಇದ್ದು ಇಲ್ಲಿ ಸ್ನಾನವನ್ನು ಮಾಡಿ ನಾವೆಲ್ಲ ಪುನೀತರಾಗಿದ್ದೇವೆ. ಆ ತಾಯಿ ದೇಶವನ್ನು ಸುಭಿಕ್ಷವಾಗಿರಲಿ, ಎಲ್ಲ ಪಾಪಗಳನ್ನು ಪರಿಹಾರ ಮಾಡಲಿ, ಎಲ್ಲರಿಗೂ ಕ್ಷೇಮವನ್ನು ಮಾಡಲಿ, ಮತ್ತು ಸಕಲ ಸಜೀವಿಗಳಿಗೂ ಕೂಡ ಮೋಕ್ಷ ಸಾಧನೆಯನ್ನು ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ರಾಘವೇಂದ್ರ ಸ್ವಾಮಿಗಳವರು, ವಾದಿರಾಜ ಸ್ವಾಮಿಗಳವರು, ವಿಜೇಂದ್ರ ಸ್ವಾಮಿಗಳವರು, ಅದೇ ರೀತಿಯಾಗಿ ವ್ಯಾಸರಾಜ ಗುರು ಸಾರ್ವಭೌಮರು, ಶ್ರೀಪಾದರಾಜರು, ಮತ್ತು ಟೀಕಾಕೃತ್ಪಾದರು, ಜಯತೀರ್ಥ ಗುರು ಸಾರ್ವಭೌಮರು, ಶ್ರೀಮದ್ ಆಚಾರ್ಯರು, ಅವರ ಅಂತರ್ಯಾಮಿಯಾದಂತಹ ವೇದವ್ಯಾಸ ದೇವರ ಅಭಿನ್ನನಾದ ರಮಾತ್ರಿವಿಕ್ರಮದಿಂದ ಅಭಿನ್ನನಾಗಿರ್ತಕ್ಕಂತಹ ನಮ್ಮ ಉಪಾಸ್ಯಮೂರ್ತಿ ಮೂಲರಾಮದೇವರ ಪಾದಪದ್ಮಗಳಲ್ಲಿ ನಾವು ಪ್ರಾರ್ಥಿಸಿ ನಮ್ಮ ಸಮಸ್ತ ಗುರು ಪರಂಪರೆಯನ್ನು ನಾವು ಸ್ಮರಿಸಿಕೊಂಡು ಈ ಪವಿತ್ರ ತೀರ್ಥದಲ್ಲಿ ಇವತ್ತು ಸ್ನಾನವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಸದ್ಭಕ್ತರಿಗೆ ಇದರ ಪುಣ್ಯ ಲಭ್ಯವಾಗಲಿ. ನಮ್ಮ ಶ್ರೀಮಠದ ಶಿಷ್ಯರು, ಭಕ್ತರು ಎಲ್ಲರಿಗೂ ಕೂಡ ಲಭ್ಯವಾಗಲಿ.
ಸಪ್ತ ಮಹಾನದಿಗಳಲ್ಲಿ ಒಂದಾಗಿರುವಂಥ ಗಂಗಾ ನದಿಯ ಪುಣ್ಯ ತೀರದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತಿನ ದಿವಸ ನಾವು ಸುಬುಧೇಂದ್ರ ತೀರ್ಥ ಶ್ರೀಪಾದರಿಂದಾಗಿ ನಮಗೆ ಗಂಗಾ ಸ್ನಾನ ಮಾಡುವಂತಾಗಿದೆ. ಗಂಗೆಯನ್ನು ವರ್ಣನೆ ಮಾಡಬೇಕಾದರೆ ವಾದಿರಾಜರು ಇವತ್ತು ಗಂಗೆ ಎಲ್ಲ ಭಕ್ತರ ಅಭಿಷ್ಟವನ್ನು ಈಡೇರಿಸುವಳು ಅಂತ ವಾದಿರಾಜ ಸ್ತೋತ್ರವನ್ನು ಮಾಡಿದ್ದಾರೆ. ಆ ಗಂಗೆ ಬ್ರಹ್ಮದೇವರ ಕಮಂಡಲದಿಂದ ಆರಂಭಿಸಿ ಭಗವಂತನ ಪಾದವನ್ನು ಹೊಂದಿ, ಭಗವಂತನ ಪಾದದಿಂದ ಆ ಒಂದು ಸ್ವರ್ಗಲೋಕವನ್ನು ಸೇರಿ, ಸ್ವರ್ಗಲೋಕದಿಂದ ಮೇರು ಪರ್ವತವನ್ನು ಸೀಳಿಕೊಂಡು ಆ ಒಂದು ರುದ್ರದೇವರ ಜಟಾಜೂಟವನ್ನು ಹೊಂದಿ ಆ ನಂತರ ಭೂಮಿಗೆ ಆಗಮಿಸಿದ್ದಾರೆ. ಅಂತಹ ಆ ಗಂಗೆ ಈ ಒಂದು ಭೂಮಿಗೆ ಬಂದದ್ದು ಯಾಕೆ ಅಂತ ಹೇಳಿ ಎಲ್ಲ ಭಕ್ತರ ಅಭಿಷ್ಟವನ್ನು ಈಡೇರಿಸಲಿಕ್ಕಾಗಿ. ಅಂತಹ ಈ ಗಂಗೆಯ ಈ ಒಂದು ಪುಣ್ಯ ಸನ್ನಿಧಿಯಲ್ಲಿ ನಾವು ಇವತ್ತು ತೀರ್ಥ ಸ್ನಾನವನ್ನು ಮಾಡಿದ್ದೇವೆ. ಮಾಡಿರುವಂಥ ಈ ಒಂದು ತೀರ್ಥ ಸ್ನಾನದಿಂದ ಎಲ್ಲ ಲೋಕಕ್ಕೆ ಮಂಗಲವಾಗಲಿ, ಬಂದಂಥ ಎಲ್ಲ ಕಂಟಕಗಳು ಕೂಡ ಪರಿಹಾರವಾಗಲಿ ಅಂತ ಹೇಳಿ ನಾವು ಉಭಯ ಶ್ರೀಪಾದರು ಕೂಡ ದೇವರ ವಿಶೇಷವಾಗಿ ಪ್ರಾರ್ಥನೆ.
ಹರಯೇ ನಮಃ.